SSC MTS ಮತ್ತು ಹವಾಲ್ದಾರ್ಗೆ ಸಂಬಂಧಪಟ್ಟಂಥ ಒಂದಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ಇಂದಿನ ಈ ವಿಡಿಯೋ ತಿಳ್ಕೊಳ್ಳೋಣ. ಈ ಎಷ್ಟು ಪ್ರಶ್ನೆಗಳು ರೀಸನಿಂಗ್ ಸೆಷನ್ ಅಂದ್ರೆ ಬರ್ತಾವು. ಅಂದ್ರೆ SSC MTS ಮತ್ತು ಹವಾಲ್ದಾರ್ ಒಳಗೆ ರೀಸನಿಂಗ್ ಕೂಡ ಒಂದು ಪಾರ್ಟ್ ಐತಿ. ಆದ್ದರಿಂದ ಇಂದಿನ ಈ ವಿಡಿಯೋದಾಗ ನಾವು ರೀಸನಿಂಗ್ಗೆ ಸಂಬಂಧಪಟ್ಟಂಥ ಒಂದಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ತಿಳ್ಕೊಳ್ಳೋಣ. ನಾವು ಮೊದಲನೇ ಪ್ರಶ್ನೆಯನ್ನು ನೋಡೋದಾದ್ರೆ 72, 71, 75, 66, 82, 57 ಐತಿ. ನಂತರದ ಸಂಖ್ಯೆ ಯಾವುದಂತ ಹೇಳ್ಬೇಕಾ. ಇಲ್ಲಿ option A 60, option B 93, option C 91, option D 65 ಐತಿ. ಈ ಪ್ರಶ್ನೆಗೆ ಉತ್ತರವನ್ನು ನೋಡೋದಾದ್ರೆ ಯಾವ ರೀತಿಯಾಗಿ ಇದನ್ನು ಮಾಡಿದಾರೆ ಅಂದ್ರೆ 72ರಿಂದ 71 ಅಂದ್ರೆ ಇಲ್ಲಿ ಏನು ಮಾಡಿದಾರು -1 ಆಗೈತಿ. ಆನಂತರ 71ರಿಂದ 75 ಅಂದ್ರೆ +4. ಆನಂತರ ಒಂದು 75ರಿಂದ 66 ಅಂದ್ರೆ ಎಷ್ಟು ಮಾಡಿದರು -9 ಮಾಡಿದರು. ಆನಂತರ ಒಂದು +16ನ್ನು ಮಾಡಿದರು. ಆನಂತರ ಒಂದು -25ನ್ನು ಮಾಡಿದರು, 25. ಆನಂತರ ನೆಕ್ಸ್ಟ್ ಸಂಖ್ಯೆ ಯಾವುದಂತ ಹೇಳ್ಬೇಕಾ. ಇಲ್ಲಿ ನೋಡ್ರಿ, ಸಿಂಪಲ್ಲಾಗಿ ಇಲ್ಲೇ ಮೈನಸ್ ಟ್ರೆಂಡ್ ನಡೆಯೈತಿ, ಆನಂತರ ಇಲ್ಲೇ ಪ್ಲಸ್ ಟ್ರೆಂಡ್ ನಡೆಯೈತಿ. ಅಂದ್ರೆ ಮೈನಸ್ ಇದು ಒಂದರ ವರ್ಗ ಮೈನಸ್ ಮಾಡಿದರು, ಆನಂತರ ಎರಡರ ವರ್ಗ ಪ್ಲಸ್ ಮಾಡಿದರು, ಒಂದು ಎರಡರ ವರ್ಗ ಪ್ಲಸ್, ಮೂರರ ವರ್ಗ ಮೈನಸ, ನಾಲ್ಕರ ವರ್ಗ ಪ್ಲಸ್, ಐದರ ವರ್ಗ ಮೈನಸ್ ಮಾಡ್ಯಾರು. ನೆಕ್ಸ್ಟ್ ಸಂಖ್ಯೆ ಯಾವುದಂತ ಹೇಳ್ಬೇಕಿಲ್ಲ ನಾವು. ಇಲ್ಲಿ ನೋಡೋದಾದ್ರೆ ನಾವು ಸಿಂಪಲ್ಲಾಗಿ ನೋಡ್ರಿ, ಇಲ್ಲೇ ಒಂದರ ವರ್ಗ ಐತಿ, ಆನಂತರ ಎರಡರ ವರ್ಗ, ಮೂರರ ವರ್ಗ, ನಾಲ್ಕರ ವರ್ಗ, ಐದರ ವರ್ಗ, ಒಂದು ಆರರ ವರ್ಗ ಅಂದ್ರೆ 36ನ್ನು ಕೂಡಿಸಿ ನೋಡೋಣ ಬರ್ತೈತೋ ಇಲ್ಲೋ ಅಂತೇಳಿ. 57ಕ್ಕೆ 36ನ್ನು ಕೂಡಿಸುನು. 57ಕ್ಕೆ 36 ಕೂಡಿಸಿದ್ರೆ ಅಷ್ಟ ಒಂದು 3, ಆನಂತರ 9 ಅಂದ್ರೆ 93. Answer is right. ಅಂದ್ರೆ ಸಿಂಪಲ್ಲಾಗಿ ಇಲ್ಲಿ ಏನು ಮಾಡಿದಾರೆ ಅಂದ್ರೆ ಸಿಂಪಲ್ಲಾಗಿ ತಿಳ್ಕೊರಿ, ಒಂದು ಆರರ ವರ್ಗ ಅಂದ್ರೆ 36, ನೆಕ್ಸ್ಟ್ ಸಂಖ್ಯೆಗೆ ಆರರ ವರ್ಗ ಕೂಡಿಸಿ ಒಂದು ಆನ್ಸರ್ ಬರ್ತೈತಿ. ಅದು ಎಷ್ಟು 93 ಆಕೈತಿ. ಆಪ್ಷನ್ ಬಿ ಇದಕ್ಕೆ ಆನ್ಸರ್ ಆಕೈತಿ. ಆನಂತರ ನೆಕ್ಸ್ಟ್ ಎರಡನೆಯ ಪ್ರಶ್ನೆ ಕಡೆ ಹೋಗೋಣ. ಈಗ ಮುಂದಿನ ಪ್ರಶ್ನೆಯನ್ನು ನೋಡೋದಾದ್ರೆ 17, 25, 34, 44 ಮುಂದಿನ ಸಂಖ್ಯೆ ಯಾವುದಂತ ಹೇಳಬೇಕು. ಈ ಪ್ರಶ್ನೆಗೆ ಆಪ್ಷನ್ 60, 93, 91, 65. ಈ ಪ್ರಶ್ನೆಗೆ ಉತ್ತರವನ್ನು ಯಾವ ರೀತಿಯಾಗಿ ಮಾಡಿದಾರೆ ಅಂತ ತಿಳ್ಕೊಳ್ಳೋದಾದ್ರೆ ಸಿಂಪಲ್ಲಾಗಿ 17ರಿಂದ 25 ಐತಿ, ಇಲ್ಲೇ +8 ಮಾಡಿದರು. ಆನಂತರ 25ರಿಂದ 34 ಅಂದ್ರೆ +9, ಆನಂತರ 34ರಿಂದ 44 ಅಂದ್ರೆ +10. ಆನಂತರ ಮುಂದಿನ ಸಂಖ್ಯೆ ಯಾವುದಕ್ಕೆ ಬರ್ತೈತಿ ಪ್ಲಸ್ ಮಾಡಿದಾಗ 8, 9, 10, 11, 11 ಪ್ಲಸ್ ಮಾಡಿದ್ರೆ ಆನ್ಸರ್ ಬರ್ತೈತಿ. 44ಕ್ಕೆ 11ನ್ನು ಕೂಡಿಸ್ರೆ ನಮ್ಮ ಉತ್ತರ ಯಾವುದು? 44ಕ್ಕೆ 11 ಕೂಡಿಸ್ರೆ 55 ಆಕೈತಿ. 55 ಇಲ್ಲಿ ಆಪ್ಷನ್ ಹೋಗ 55 ಇಲ್ಲ, 65 ಐತಿ ಅಂತ ಇದನ್ನ ಕರೆಕ್ಷನ್ ಮಾಡ್ಕೋರಿ, 55 ಮಾಡ್ಕೋರಿ ಇದನ್ನು. ಆಪ್ಷನ್ ಡಿ ಇದಕ್ಕೆ ಆನ್ಸರ್ ಆಕೈತಿ 55. ಇದು ಸ್ವಲ್ಪ ಮಿಸ್ಟೇಕ್ ಆಗೈತಿ, 55 ಇದಕ್ಕೆ ಆನ್ಸರ್ ಆಕೈತಿ. ಆನಂತರ ಒಂದು ಮುಂದಿನ ಪ್ರಶ್ನೆ ಕಡೆಗೆ ಹೋಗೋಣ ನಾವು.
ಮುಂದಿನ ಪ್ರಶ್ನೆಯನ್ನು ನೋಡೋದಾದ್ರೆ 10, 13, 21 ಒಂದು ಮುಂದಿನ ಸಂಖ್ಯೆ ಯಾವುದಂತ ಹೇಳಬೇಕು. ಇಲ್ಲಿ ಯಾವ ರೀತಿಯಾಗಿ ಮಾಡಿದಾರೆ ಅಂತ ತಿಳ್ಕೊಳ್ಳೋಣ. 10ರಿಂದ 13 ಅಂದ್ರೆ ಪ್ಲಸ್ 3 ಮಾಡಿದರು. ಆನಂತರ 13ರಿಂದ 21 ಅಂದ್ರೆ ಪ್ಲಸ್ 8. ಆನಂತರ ಮುಂದಿನ ಸಂಖ್ಯೆ ಯಾವುದಂತ ಹೇಳಬೇಕು. ಇಲ್ಲೇ ಆಪ್ಷನ್ಗಳ ಥ್ರೂ ಹೋಗೋದಾದ್ರೆ ಇದಕ್ಕೆ ಯಾವ ರೀತಿ ಆನ್ಸರ್ ಬರ್ತೈತೆ ಅಂದ್ರೆ ಇಲ್ಲೇ 3 ಅಂದ್ರೆ 2ರ ವರ್ಗ ಮೈನಸ್ 1 ಮಾಡಿರಷ್ಟ 3. ಆನಂತರ 3ರ ವರ್ಗ ಮೈನಸ್ 1 ಮಾಡಿರಿ 8, 4ರ ವರ್ಗ ಮೈನಸ್ 1 ಮಾಡೋಣ 15. ಅಂದ್ರೆ 21ಕ್ಕೆ 15ನ್ನು ಕೂಡಿಸ್ರೆ ನಮ್ಮ ಆನ್ಸರ್ ಬರ್ತೈತಿ. ಅದು ಯಾವ್ದ? 21ಕ್ಕೆ 15 ಕೂಡಿಸ್ರೆ 36, ಆಬ್ವಿಯಸ್ಲಿ 36 ಇದಕ್ಕೆ ಆನ್ಸರ್ ಆಕೈತಿ. ಆನಂತರ ಒಂದು ಮುಂದಿನ ಪ್ರಶ್ನೆ ಕಡೆ ಹೋಗೋಣ. ಈಗ ಒಂದು ಮುಂದಿನ ಪ್ರಶ್ನೆಯನ್ನು ನೋಡೋದಾದ್ರೆ 10, 15, 25, 42 ಮುಂದಿನ ಸಂಖ್ಯೆ ಯಾವುದು ಅಂತ ಹೇಳಬೇಕು. ಈ ಪ್ರಶ್ನೆಗೆ ಯಾವ ರೀತಿಯಾಗಿ ಆನ್ಸರ್ ಮಾಡಿದಾರೆ ನೋಡ್ರಿ. ಇದು ಸಿಂಪಲ್ ಐತಿ. 10ರಿಂದ 5 ಅಂದ್ರೆ ಪ್ಲಸ್ 5ನ್ನು ಮಾಡಿದರು 15. ಆನಂತರ 25 ಅಂದ್ರೆ ಪ್ಲಸ್ ಒಂದು 10. ಆನಂತರ 25 42 ಅಂದ್ರೆ ಪ್ಲಸ್ 17 ಮಾಡಿದರು. ಆನಂತರ ಮುಂದಿನ ಸಂಖ್ಯೆ ಯಾವ್ದಂತ ಹೇಳ್ಬೇಕು. ಇಲ್ಲಿ 5 ಬಂದೈತಿ, 6, 10, 17 ಅಂದ್ರೆ ಈ ವರ್ಗ ಸಂಖ್ಯೆ ಮುಂದಿನ ಸಂಖ್ಯೆ ಹೋಗುತ್ತೆ ಕಾಣತಾವು. 2ರ ವರ್ಗ ಪ್ಲಸ್ 1, 3ರ ವರ್ಗ ಪ್ಲಸ್ 1, 4ರ ವರ್ಗ ಪ್ಲಸ್ 1 ಈ ರೀತಿ ಮಾಡಿದ್ದಾರೆ ಇದನ್ನ. ಆ ಮುಂದಿನ ಸಂಖ್ಯೆ 5ರ ವರ್ಗ ಅಂದ್ರೆ 25 ಪ್ಲಸ್ 1 ಈಕ್ವಲ್ ಟು 26. 42ಕ್ಕೆ 26 ಕೂಡಿಸ್ರೆ ಆನ್ಸರ್ ಬರ್ತೈತಿ. ಲಾಸ್ಟಾಗಿ 8 ಬರ್ತೈತಿ. ಅಂದ್ರೆ 8ರದ 68, ಆಪ್ಷನ್ ನಂಬರ್ ಸಿ ಇದಕ್ಕೆ ಆನ್ಸರ್ ಆಕೈತಿ. ಆನಂತರ ಮುಂದಿನ ಪ್ರಶ್ನೆ ಕಡೆ ಹೋಗೋಣ. ಈಗ ಮುಂದಿನ ಪ್ರಶ್ನೆ 18, 15, 12, 9. ಈ ಪ್ರಶ್ನೆ ಯಾವ ರೀತಿಯಾಗಿ ಮಾಡಿದಾರೆ ನೋಡ್ರಿ. ಸಿಂಪಲ್ ಆಗೈತಿ ಭಾಳ ಅಂದ್ರೆ. ಓಕೆ, 15ರಿಂದ ಒಂದು 15, 15ರಿಂದ 12, 12ರಿಂದ 9 ಅಂದ್ರೆ ಸಿಂಪಲ್ ಐತಿ. ಮೈನಸ್ 3 ಮಾಡ್ಕೊಂತ ಹೋಗ್ಯಾರ ಎಲ್ಲ ಕಡೆ ನೋಡಿ ಹುಡ್ಕನ ಗುರ್ತಕೈತಿ. 9ರೊಳಗ ಮೈನಸ್ 3ನ್ನು ಮಾಡ್ರೆ ನಮ್ಗೆ ಆನ್ಸರ್ ಬರ್ತೈತಿ, ಅದು 6 ಆಕೈತಿ. ಆನಂತರ ಮುಂದಿನ ಪ್ರಶ್ನೆ ಕಡೆ ಹೋಗೋಣ. ಮುಂದಿನ ಪ್ರಶ್ನೆ 15, 20, 25, 30. ಈ ಪ್ರಶ್ನೆ ಅಬ್ವಿಯಸ್ಲಿ ಭಾಳ ಅಂದ್ರೆ ಭಾಳ ಈಸಿ ಐತಿ. ಬಟ್ ಈ ಪ್ರಶ್ನೆಯ ಉತ್ತರವನ್ನು ನೀವು ಒಂದು ಕಾಮೆಂಟ್ ಮಾಡಿರಿ ನೋಡೋಣ ಎಷ್ಟು ಜನ ಈ ಉತ್ತರವನ್ನು, ಈಸಿ ಉತ್ತರ ಐತಿ, ಕಾಮೆಂಟ್ ಎಷ್ಟು ಜನ ಮಾಡ್ತಾರೆ ಅಂತೇಳಿ ಕಾಮೆಂಟ್ ಮಾಡಿರಿ ಉತ್ತರ. ಇದೇ ರೀತಿ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.